ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಪ್ರಾರ್ಥನೆ ಟೈಮಲ್ಲೂ ಬಂದೂಕು, ಮಗು ಇರೋ ತಾಯಿ ಹೆಗಲಲ್ಲೂ ಶಸ್ತ್ರಾಸ್ತ್ರ. ಇಲ್ಲಿ ಭಯೋತ್ಪಾದಕರಿಗೆ ಆಗುತ್ತೆ ಭಯ. Israel ನಲ್ಲಿ ಡೈಲಿ ನೋಡೋಕೆ ಸಿಗ್ತಾ ಇರೋ ನೋಟ ಇದು. ಇಲ್ಲಿ ಪಬ್ಲಿಕ್ ಆಗಿ ಶಸ್ತ್ರಾಸ್ತ್ರ ಶೋ ಮಾಡಿಕೊಂಡು ಓಡಾಡ್ತಾರೆ ಜನಸಾಮಾನ್ಯರು. ಮಾರ್ಕೆಟ್ನಲ್ಲಿ ಸುತ್ತಾಡೋರ ಕೈಯಲ್ಲೂ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಸಿಗುತ್ತೆ. ಹಾಗಿದ್ರೆ Israel ಹೀಗೆ ಯಾಕಾಯಿತು? ಇವರೆಲ್ಲ ಈ ರೀತಿ ಶಸ್ತ್ರಾಸ್ತ್ರ ಹಿಡಿದಿರೋದು ಯಾಕೆ? ಭಾರತೀಯರ ಕೈಯಲ್ಲೂ ಇದೇ ರೀತಿ ಶಸ್ತ್ರಾಸ್ತ್ರ ಕೊಟ್ಟರೆ ಏನಾಗುತ್ತೆ? ಭಾರತದಲ್ಲಿ ಬಂದೂಕು ತಗೊಳ್ಳೋದು ಎಷ್ಟು ಕಷ್ಟ? ಎಲ್ಲವನ್ನ ಈ ವರದಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. Israel ನಲ್ಲಿ ಜನರ ಕೈಯಲ್ಲಿ ಬಂದೂಕು. Israel ನಲ್ಲಿ ಜನ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಓಡಾಡ್ತಿರೋದನ್ನು ನೋಡ್ತಾ ಇದ್ದೀರಾ. ಶಾಪಿಂಗ್ ಹೋಗಲಿ, ವಾಕಿಂಗ್ ಹೋಗಲಿ, ಸುಮ್ಮನೆ ತಿರುಗಾಡಕ್ಕೆ ಹೋಗಲಿ, ಬಂದೂಕನ್ನು ಹಿಡ್ಕೊಂಡು ಓಡಾಡೋಕೆ ಶುರು ಮಾಡಿದ್ದಾರೆ. ತಾಯಿ ಮಗುವನ್ನ ಕರ್ಕೊಂಡು ಹೊರಗೆ ಹೋಗಿರಲಿ ಅಥವಾ ಪ್ರಾರ್ಥನೆ ಮಾಡ್ತಾ ಇರಲಿ, ವ್ಯಾನಿಟಿ ಬ್ಯಾಗ್ ರೀತಿ ಅತ್ಯಾಧುನಿಕ ರೈಫಲ್ ಹೆಗ್ಲಲ್ಲಿ ನೇತಾಡ್ತಾ ಇದೆ. ನಮ್ಮ ಪೊಲೀಸರಿಗೂ ಅಷ್ಟು ಆಧುನಿಕ ಬಂದೂಕುಗಳನ್ನು ಕೊಡ್ತಾ ಇಲ್ಲ. ಅಷ್ಟು ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಹಿಡ್ಕೊಂಡು ತಿರುಗಾಡ್ತಿದ್ದಾರೆ. ದೊಡ್ಡ ಕಾರಣ ಏನು ಗೊತ್ತಾ? Israel ಸುತ್ತಲೂ ಶತ್ರುಗಳಿಂದ ಆವರಿತವಾಗಿರೋ ರಾಷ್ಟ್ರ. ಉಗ್ರ ದಾಳಿ, ನಾನಾ ಥರದ ದಾಳಿ ನಡೀತಾನೆ ಇರುತ್ತೆ. ಹೀಗಾಗಿ ಸರ್ಕಾರ ಇಸ್ರೇಲಿ ಜನರು ಜಾಗರೂಕತೆಯಿಂದ ಇರೋಕೆ ಪ್ರೋತ್ಸಾಹಿಸ್ತಾ ಬಂದಿದೆ. ಪಬ್ಲಿಕ್ ಪ್ಲೇಸ್ನಲ್ಲಿ ಹೋಗುವಾಗ ಸಡನ್ ಆಗಿ ಉಗ್ರರು ದಾಳಿ ನಡೆಸಿದ್ರೆ ಜನರೇ ಖುದ್ದು ಹೋರಾಡೋಕೆ ಪರ್ಮಿಷನ್ ಕೂಡ ಇದೆ. ಅದರಲ್ಲೂ ಜೆರುಸಲಂನಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ವಾಸಿಸೋರು, ಗಡಿಗಳಲ್ಲಿ ವಾಸಿಸೋರು ಹೆಚ್ಚಾಗಿ ಬಂದೂಕನ್ನು ಯೂಸ್ ಮಾಡ್ತಾರೆ. ದೈನಂದಿನ ಚಟುವಟಿಕೆಗಳಲ್ಲೂ ಕೂಡ ಬಂದೂಕು ಮಿಸ್ ಮಾಡೋದಿಲ್ಲ. ಅದರಲ್ಲೂ ಉಗ್ರ ದಾಳಿ ಅಥವಾ ಯುದ್ಧದಂತಹ ಟೆನ್ಷನ್ ಸ್ಥಿತಿ ಎದುರಾದರೆ ಹೆಚ್ಚಿನ ನಾಗರಿಕರು ಕಮಾಂಡೋಗಳ ರೀತಿ ಬಂದೂಕು ಹಿಡ್ಕೊಂಡು ಗಸ್ತು ತಿರುಗೋದು ಕೂಡ ನೋಡೋಕೆ ಸಿಗತ್ತೆ. Israel ನಲ್ಲಿ ಗನ್ ಹೊಂದೋಕೆ ಅವಕಾಶ ಮೊದಲಿಂದಲೂ ಅವಕಾಶ ಇತ್ತು, ಆದರೆ ಕೆಲವೊಂದು ನಿರ್ಬಂಧಗಳಿದ್ವು. ಈಗಿನಷ್ಟು ಈಸಿ ಇರಲಿಲ್ಲ. ಈ ರೀತಿ ಪಬ್ಲಿಕ್ ಆಗಿ ದೊಡ್ಡ ಮಟ್ಟದಲ್ಲಿ ಜನ ಶಸ್ತ್ರಾಸ್ತ್ರ ಹಿಡ್ಕೊಂಡು ಓಡಾಡ್ತಿರಲಿಲ್ಲ. ಆದರೆ 2023 ಅಕ್ಟೋಬರ್ 7ನೇ ತಾರೀಕು ಹಮಸ್ ಉಗ್ರ ದಾಳಿ ಎಲ್ಲವನ್ನ ಚೇಂಜ್ ಮಾಡ್ತು. ಮೊದಲಿಗೆ 4300 ರಾಕೆಟ್ಗಳನ್ನ ಗಾಜಾ ಪಟ್ಟಿಯಿಂದ Israel ಗೆ ಹಾರಿಸಿದ್ರು. ಅದರ ಬೆನ್ನಲ್ಲೇ ಸುಮಾರು 6,000ದಷ್ಟು ಹಮಸ್ ದಾಳಿಕೋರರು Israel ಒಳಗೆ ನುಗ್ಗಿಬಿಟ್ರು. ದೊಡ್ಡ ಮಟ್ಟದಲ್ಲಿ ಮಾರಣ ಹೋಮ ನಡೆಸಿದ್ರು. 1195 ಮಂದಿ ಪ್ರಾಣ ಕಳ್ಕೊಂಡ್ರು. ಈಗ ನಡೀತಾ ಇರೋ Israel ಮತ್ತು ಗಾಜಾ ಸಮರಕ್ಕೂ ಈ ದಾಳಿಯೇ ಕಾರಣ. ಇದಾದ್ಮೇಲೆ Israel ಸರ್ಕಾರ ಗನ್ಗಳಿಗೆ ಸಂಬಂಧಪಟ್ಟ ತನ್ನ ನೀತಿಯನ್ನ ಸಡಿಲಗೊಳಿಸ್ತು. ಸಾಮಾನ್ಯ ಜನರಿಗೂ ಲೈಸೆನ್ಸ್ ಕೊಡೋಕೆ ಶುರು ಮಾಡ್ತು. ದಾಳಿ ನಡೆದಿದ್ದು 2023 ಅಕ್ಟೋಬರ್ 7ಕ್ಕೆ. ಅದೇ ವರ್ಷ ಡಿಸೆಂಬರ್ ವೇಳೆಗಾಗಲೇ 2.60 ಲಕ್ಷಕ್ಕೂ ಅಧಿಕ ಇಸ್ರೇಲಿಗರು ಬಂದೂಕು ಬೇಕು ಅಂತ ಅರ್ಜಿ ಹಾಕಿದ್ರು ಲೈಸೆನ್ಸ್ಗೆ. ಆಗ ದಿನಕ್ಕೆ 3,000 ಮಂದಿಗೆ ಲೈಸೆನ್ಸ್ ಕೊಡ್ತು Israel. ಎಲ್ಲರಿಗೂ ಸಿಕ್ಕಿರುತ್ತೆ ಸೇನೆಯ ಟ್ರೈನಿಂಗ್. ಬಳಸೋಕೆ ಬರಬೇಕಲ್ವಾ ಅಂತ ನೀವು ಕೇಳ್ಬೋದು. ಆದರೆ ಸ್ನೇಹಿತರೆ, Israel ನ ಬಹುತೇಕ ಪ್ರಜೆಗಳು, ಹೆಚ್ಚಿನವರು ಆಲ್ಮೋಸ್ಟ್ ಚೆನ್ನಾಗಿ ಬಂದೂಕನ್ನ ಯೂಸ್ ಮಾಡೋಕೆ ಕಲ್ತಿರ್ತಾರೆ, ಉಗ್ರರಿಗಿಂತ ಚೆನ್ನಾಗಿ. ಯಾಕಂದ್ರೆ Israel ನಲ್ಲಿ 18 ವರ್ಷ ದಾಟಿದ ಪ್ರತಿಯೊಬ್ಬರು ಸೇನೆಯಲ್ಲಿ ಕೆಲಸ ಮಾಡೋದು ಕಡ್ಡಾಯ ಇದೆ. ವಿಶೇಷ ಚೇತನರು, ಪ್ಯಾಲೆಸ್ತೀನಿಗಳಿಗೆ ಇದರಿಂದ ವಿನಾಯಿತಿ ಇದೆ. ಜೊತೆಗೆ ದೈಹಿಕ ಮತ್ತು ಮಾನಸಿಕವಾಗಿ ಏನಾದರೂ ಸಮಸ್ಯೆ ಇದ್ರೂ ಕೂಡ ಕಡ್ಡಾಯ ಇರೋದಿಲ್ಲ. ಏನೋ ಕಟ್ಟರ್ ಯಹೂದಿಗಳು ಅಂದ್ರೆ ಧರ್ಮದ ಅಧ್ಯಯನ ನಡೆಸೋರನ್ನ ಕೂಡ ಅವರು ಬೇಕಾದರೆ ಆಪ್ಷನಲ್, ಬರ್ಬೋದು, ಬರದೇ ಇರ್ಬೋದು. ಆದರೆ 2024ರಲ್ಲಿ ಸುಪ್ರೀಂ ಕೋರ್ಟ್ ಇವರನ್ನ ಕೂಡ ಕಡ್ಡಾಯ ಸೇವೆಗೆ ಬಳಸಿಕೊಳ್ಳಬಹುದು ಅಂತ ತೀರ್ಪನ್ನು ಕೊಟ್ಟಿದೆ. ಇಲ್ಲಿ ಪುರುಷರು 2 ವರ್ಷ 8 ತಿಂಗಳ ಕಾಲ, ಹಾಗೆ ಮಹಿಳೆಯರು 2 ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸೋದು ಕಡ್ಡಾಯ. ಈ ಮೂಲಕ ಹೆಚ್ಚಿನ Israel ಪ್ರಜೆಗಳು ಓರ್ವ ಸೈನಿಕನಿಗೆ ಇರಬೇಕಾಗಿರೋ ತರಬೇತಿಯನ್ನು ಹೊಂದಿರ್ತಾರೆ, ಸೇನೆಯಲ್ಲಿ ಕೆಲಸ ಮಾಡಿರೋ ಎಕ್ಸ್ಪೀರಿಯನ್ಸ್ ಹೊಂದಿರ್ತಾರೆ. ಈ ರೀತಿ ಸೇವೆ ಸಲ್ಲಿಸುವಾಗಲೂ ಕೂಡ ಅವರಿಗೆ ಸಂಬಳ ಕೊಡಲಾಗತ್ತೆ. ಅವಧಿ ಮುಗಿದ ಬಳಿಕ ಅವರು ಸೇನೆಯಲ್ಲೇ ಮುಂದುವರಿಬಹುದು ಅಥವಾ ಬೇರೆ ವೃತ್ತಿಗಳಲ್ಲೂ ಜೀವನವನ್ನು ಮುಂದುವರಿಸ್ಬೋದು. ಆದರೆ ಸೇನೆಯಿಂದ ಹೊರಗೆ ಹೋದರೂ ಕೂಡ ಅವರನ್ನ 40 ವರ್ಷಗಳವರೆಗೆ ರಿಸರ್ವ್ ಯೋಧರನ್ನಾಗಿ ಪರಿಗಣಿಸಲಾಗುತ್ತೆ. ಅಂದರೆ Israel ನಲ್ಲಿ ಈಗ 18 ವರ್ಷದಿಂದ 40 ವರ್ಷದ ಒಳಗೆ ಯಾರೆಲ್ಲ ಇದ್ದಾರೋ ಅವರೆಲ್ಲ ರಿಸರ್ವ್ ಯೋಧರೇ. ಪಾಪ್ಯುಲೇಷನ್ನೇ ರಿಸರ್ವ್ ಯೋಧರು, ವಿನಾಯಿತಿ ಪಡೆದ ಕೆಲವರನ್ನ ಹೊರತುಪಡಿಸಿ, ಸಣ್ಣ ಸಂಖ್ಯೆ ಜನರನ್ನ ಹೊರತುಪಡಿಸಿ. ಏನಾದರೂ ಎಮರ್ಜೆನ್ಸಿ ಸ್ಥಿತಿ ಬಂದರೆ ಇವರೆಲ್ಲರೂ ಕೂಡಲೇ ಸೇವೆಗೆ ಬರೋಕೆ ರೆಡಿ ಇರ್ತಾರೆ. ಈಗ Israel ನಲ್ಲಿ ಎಲ್ಲ ಕಡೆ ಬಂದೂಕು ಹಿಡಿದು ಓಡಾಡ್ತಿರೋರಲ್ಲಿ ಹೆಚ್ಚಿನವರು ಇವರು ಕೂಡ ಇದ್ದಾರೆ. ಹಾಗೆ 2016ರಲ್ಲಿ ಯೋಧರು ರಜೆ ಮೇಲೆ ಹೋದರೆ ಶಸ್ತ್ರಾಸ್ತ್ರ ತಮ್ಮೊಂದಿಗೆ ತಗೊಂಡು ಹೋಗಬೇಕು ಅಂತ ಕೂಡ ಸೇನೆ ಆದೇಶ ಕೊಟ್ಟಿದೆ. ಜೊತೆಗೆ ರಿಸರ್ವ್ ಯೋಧರಿಗೂ ಟಾವರ್ ಅನ್ನೋ ಆಧುನಿಕ ಬಂದೂಕನ್ನು ಕೊಟ್ಟಿದೆ. ಕೆಟ್ಟ ಉದ್ದೇಶಗಳಿಗೆ ಬಳಕೆ ಆಗಲ್ವಾ? ರಿಸರ್ವ್ ಯೋಧರು ಬಂದೂಕು ಹಿಡ್ಕೊಂಡು ಓಡಾಡ್ಬೋದು. ಸೇನೆಯಲ್ಲಿರೋ ಸೈನಿಕರು ಮನೆಗೆ ಹೋದರೂ ಕೂಡ, ಯೂನಿಫಾರ್ಮ್ ಇಲ್ಲದೆ ಹೋದರೂ ಕೂಡ ಅತ್ಯಾಧುನಿಕ ಟಾವರ್ ಅಸಾಲ್ಟ್ ರೈಫಲ್ ಹಿಡ್ಕೊಂಡು ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ರಿಸರ್ವ್ ಯೋಧರಲ್ಲದೆ ಇದ್ರೂ ಕೂಡ ಜನ ಲೈಸೆನ್ಸ್ ತಗೊಂಡು ಈಸಿಯಾಗಿ ಬಂದೂಕು ಹಿಡ್ಕೊಂಡು ಓಡಾಡ್ಬೋದು. ಹಾಗಿದ್ರೆ ಕ್ರೈಮ್ಗೆಲ್ಲ ಯೂಸ್ ಮಾಡಿಬಿಟ್ರೆ ಅನ್ನೋ ಆತಂಕ ನಮ್ಮದು, ಇಲ್ಲಿ ಭಾರತದ ಆತಂಕ ಇದೆಯಲ್ಲ, ಅವ್ರಿಗಿಲ್ವಾ ಆತಂಕ? Israel ನಲ್ಲಿ ಸೈನಿಕರಿಗೆ ಕೊಡೋ ಬಂದೂಕು ಬಿಟ್ಟು 5 ಲಕ್ಷದಷ್ಟು ಜನ ಶಸ್ತ್ರಗಳನ್ನು ಹೊಂದಿದ್ದಾರೆ. ಅದೇ ರೀತಿ ಇಲ್ಲಿ ಗನ್ಗಳನ್ನು ಕಟ್ಟುನಿಟ್ಟಾಗಿ ರೆಗ್ಯುಲೇಟ್ ಮಾಡಲಾಗತ್ತೆ. ದುರ್ಬಳಕೆ ಮಾಡಿದ್ರೆ ಕಠಿಣ ಶಿಕ್ಷೆ ಕೂಡ ಇದೆ. ಗನ್ ಪಡೆಯೋಕೆ ಕೆಲ ಕ್ರೈಟೀರಿಯಾಗಳು ಕೂಡ ಇವೆ. ಸೇನೆಯಲ್ಲಿ ಕಡ್ಡಾಯ ಸೇವೆ ಸಲ್ಲಿಸಿದವರಿಗೆ ಈಸಿಯಾಗಿ ಸಿಗುತ್ತೆ. ಎಲ್ಲ ಕ್ರೈಟೀರಿಯಾ ಫಿಲ್ ಮಾಡಿದ್ರೆ ಇಂಟೀರಿಯರ್ ಮಿನಿಸ್ಟ್ರಿ ಕಡೆಯಿಂದ ಲೈಸೆನ್ಸ್ ಕೊಡ್ತಾರೆ. ಇನ್ನು ಇಸ್ರೇಲಿಗರು, ಅದರಲ್ಲೂ ಕೂಡ ಯಹೂದಿಗಳು ತಮ್ಮ ದೇಶವನ್ನು ತುಂಬಾ ಪ್ರೀತಿಸ್ತಾರೆ. ಒಂದು ಸಲ ಕಳೆದುಕೊಂಡು ಮತ್ತೆ ಪಡ್ಕೊಂಡಿರೋದ್ರಿಂದ ಅವರಿಗೆ ಆ ದೇಶದ ಬೆಲೆ ಗೊತ್ತಿದೆ. ಅದು ಅಲ್ಲದೆ ದೇಶದಲ್ಲಿ 97.8% ಸಾಕ್ಷರತಾ ಪ್ರಮಾಣ ಇದೆ. ಹೀಗಾಗಿ ಇಸ್ರೇಲಿಗರು ಬಂದೂಕನ್ನ ಡಿಫೆನ್ಸ್ಗೆ ಮಾತ್ರ ಯೂಸ್ ಮಾಡ್ತಾರೆ. ಅಮೆರಿಕ, ಯುರೋಪ್ನಲ್ಲೆಲ್ಲ ದಿನ ಬೆಳಗಾದ್ರೆ ಶೂಟೌಟ್ ನೋಡ್ತಿರಲ್ಲ, ಆ ಥರದ್ದು ಕಮ್ಮಿ Israel ನಲ್ಲಿ, ಇಷ್ಟೊಂದು ಪ್ರಮಾಣದಲ್ಲಿ ಗನ್ನಿದ್ರು ಕೂಡ. ಭಾರತದಲ್ಲಿ ಬಂದೂಕು ನಿಯಮ ಹೇಗಿದೆ? ಭಾರತದಲ್ಲಿ ಬಂದೂಕು ಸೇರಿದ ಹಾಗೆ ಶಸ್ತ್ರಾಸ್ತ್ರ ಹೊಂದೋಕೆ, ಇಂತಹ ಮೆಕ್ಯಾನಿಕಲ್ ಶಸ್ತ್ರಾಸ್ತ್ರ ಹೊಂದೋಕೆ, ಗನ್ ಹೊಂದೋಕೆ ಕಠಿಣ ಕಾನೂನಿದೆ. 1959ರ ಶಸ್ತ್ರಾಸ್ತ್ರ ಕಾಯ್ದೆ ಪ್ರಕಾರ ದೇಶದ ಯಾವುದೇ ಪ್ರಜೆಯ ಜೀವಕ್ಕೆ ದೊಡ್ಡ ಮಟ್ಟದಲ್ಲಿ ಅಪಾಯ ಇದ್ರೆ ಆತ್ಮರಕ್ಷಣೆಗೆ ಅಂತ ಶಸ್ತ್ರಾಸ್ತ್ರದ ಲೈಸೆನ್ಸ್ ಕೊಡ್ಬೋದು. ಕ್ರೈಟೀರಿಯಾ ಏನು ಅಂತ ನೋಡೋದಾದ್ರೆ, ವ್ಯಕ್ತಿಗೆ 21 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಾಗಿರಬೇಕು, ಅಪರಾಧಿಕ ಹಿನ್ನೆಲೆಯನ್ನ ಹೊಂದಿರಬಾರ್ದು, ಎಲ್ಲ ಅರ್ಹತೆ ಇದ್ದವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಅರ್ಜಿಯನ್ನು ಹಾಕಬೇಕು, ಆನ್ಲೈನ್ ಮೂಲಕವೂ ಅರ್ಜಿಯನ್ನು ಹಾಕಬಹುದು. ಯಾವ ರೀತಿಯ ಶಸ್ತ್ರಾಸ್ತ್ರ ಬೇಕು ಅನ್ನೋದನ್ನು ಕೂಡ ಉಲ್ಲೇಖಿಸಬೇಕು. ಯಾಕಂದ್ರೆ ಆಯ್ದ ಕೆಲವೊಂದು ಶಸ್ತ್ರಾಸ್ತ್ರಗಳಿಗೆ ಮಾತ್ರವೇ ಲೈಸೆನ್ಸ್ ಕೊಡಲಾಗತ್ತೆ. ಯಾವ ಕಾರಣಕ್ಕೆ ಶಸ್ತ್ರಾಸ್ತ್ರ ಬೇಕು ಅಂತ ಕೂಡ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡಬೇಕು.
ಹಾಗೆ ಅರ್ಜಿಯಲ್ಲಿ ತಿಳಿಸಿದ ಕೆಲವೊಂದು ದಾಖಲೆ ಪ್ರತಿಯನ್ನು ಕೂಡ ಕೊಡಬೇಕು. ವೈದ್ಯರಿಂದ ಮಾನಸಿಕ ಮತ್ತು ದೈಹಿಕ ಫಿಟ್ನೆಸ್ ಪ್ರಮಾಣ ಪತ್ರವನ್ನು ಕೂಡ ಸಲ್ಲಿಸಬೇಕು. ಆದಾಯ, ಸಾಲ, ಆಸ್ತಿ ಮತ್ತು ತೆರಿಗೆ ಸಂಬಂಧಪಟ್ಟ ಡೀಟೇಲ್ಸ್ ಕೊಡಬೇಕು. ಇಷ್ಟಾದ್ಮೇಲೆ ಸ್ಥಳೀಯ ಪೊಲೀಸರು ತನಿಖೆ ನಡೆಸಿ ಅಗತ್ಯ ಇದೆ ಅಂತ ಅನಿಸಿದ್ರೆ ಲೈಸೆನ್ಸ್ ಕೊಡ್ತಾರೆ. ಇದಾದ್ಮೇಲೆ ಸರ್ಕಾರದಿಂದ ಮಾನ್ಯತೆ ಪಡೆದ ಅಂಗಡಿಗಳಿಂದಲೇ, ಸಿಕ್ಕ ಸಿಕ್ಕ ಅಂಗಡಿಗಳಲ್ಲೆಲ್ಲ ಕಡಲೆ ಮಿಠಾಯಿ ಸಿಕ್ಕದಂಗೆ ಸಿಗಲ್ವಲ್ಲ ಇದು. ಸೊ ಮಾನ್ಯತೆ ಪಡೆದ ಶಸ್ತ್ರಾಸ್ತ್ರ ಮಾರಾಟಗಾರರಿಂದ ಗನ್ ಖರೀದಿಸಬೇಕು. ಅದನ್ನು ಸ್ಥಳೀಯ ಪೊಲೀಸ್ ಸ್ಟೇಷನ್ನಲ್ಲಿ ರಿಜಿಸ್ಟರ್ ಕೂಡ ಮಾಡಿಸ್ಬೇಕು. ಜೊತೆಗೆ ಒಳಗಿರೋ ಗುಂಡುಗಳು, ಬುಲೆಟ್ಗಳು ಇಂತಿಷ್ಟೇ ಖರೀದಿಸಬೇಕು ಅನ್ನೋ ರೂಲ್ಸ್ ಇರುತ್ತೆ. ಲೈಸೆನ್ಸ್ ಇದ್ರೂ ಇಷ್ಟ ಬಂದಂಗೆಲ್ಲ ಹಾರಿಸೋ ಹಾಗಿಲ್ಲ. ಓಕೆ, ಕಾಗೆ ಬಂತು ಹೊಡಿಯೋ ನೋಡೋಣ, ಟ್ರೈ ಮಾಡೋಣ, ಹಂಗೆ ಮಾಡೋ ಹಾಗಿಲ್ಲ. ಪ್ರತಿಯೊಂದು ಗುಂಡಿಗೂ ಲೆಕ್ಕ ಇರುತ್ತೆ, ಸರ್ಕಾರದ ಹತ್ರ ಲೆಕ್ಕ ಇರುತ್ತೆ. ಯಾವ ಕಂಪ್ನಿಯ ಗುಂಡು, ಯಾವ ಸೀರೀಸ್ನ ಗುಂಡು, ಬಂದೂಕಿನ ಸೀರಿಯಲ್ ನಂಬರ್ ಯಾವುದು, ಎಲ್ಲವೂ ಇರುತ್ತೆ. ಬಂದೂಕ್ ಹಾಳಾಯಿತು, ಹೊಸ ತಗೋಬೇಕು ಅಂದರೂ ಕೂಡ ಅಗೇನ್ ಅದನ್ನು ರಿಜಿಸ್ಟರ್ ಮಾಡಿಸೋ ಟೈಮ್ನಲ್ಲಿ ಪರ್ಮಿಷನ್ ಬೇಕು ಅಂದರೆ ಈ ಹಿಂದಿನ ಬಂದೂಕಿನ ಕಂಪ್ಲೀಟ್ ಮಾಹಿತಿ, ಎಷ್ಟು ಬುಲೆಟು, ಏನೇನಕ್ಕೆ ಯೂಸ್ ಆಯಿತು, ಎಲ್ಲೆಲ್ಲಿ ಫೈರ್ ಆಗಿದೆ, ಯಾವ ಕಾರಣಕ್ಕೆ ಫೈರ್ ಆಗಿದೆ, ಯಾವ ಇನ್ಸಿಡೆಂಟಲ್ಲಿ ಫೈರ್ ಆಗಿದೆ, ಎಲ್ಲ ಡೀಟೇಲನ್ನು ಕೊಡಬೇಕು. ಆಗ ಮಾತ್ರ ಹೊಸದಾಗಿ ಮತ್ತೆ ಬುಲೆಟ್ ಖರೀದಿ ಮಾಡೋಕ್ಕೋ ಅಥವಾ ಬಂದೂಕನ್ನು ಖರೀದಿ ಮಾಡೋಕ್ಕೋ ಅವಕಾಶ ಸಿಗುತ್ತೆ. ಖಾಲಿ ಆಯಿತು ಕೊಡಿ ಅಂಥೇಳಿ ಮತ್ತೆ ಹೋಗಿ ತೊಗೊಂಬಂದು ಹಾಕೊಳ್ಳೋಕ್ಕಾಗಲ್ಲ. ಎಲ್ಲೋಯ್ತು ಲಾಸ್ಟ್ ಟೈಮ್ ತೊಗೊಂಡಿದ್ದ ಬುಲೆಟ್, ಎಲ್ಲೋ ಹೋಯಿತು? ಸುಮ್ಮನೆ ಅದನ್ನು ಹಾರಿಸ್ಬಿಡೋಕ್ಕೇನು ಆಟ ಸಾಮಾನಲ್ವಲ್ಲ. ಎಲ್ಲಿ ಹೊಡೆದ್ರೆ, ಎಲ್ಲಿ ಹಾರಿಸಿದ್ರೆ ಎಲ್ಲ ಲೆಕ್ಕ ಕೊಡಬೇಕಾಗತ್ತೆ. 2019ರ ವರದಿಯ ಪ್ರಕಾರ ದೇಶದಲ್ಲಿ 35 ಲಕ್ಷ ಜನ ಶಸ್ತ್ರಾಸ್ತ್ರದ ಲೈಸೆನ್ಸ್ ಹೊಂದಿದ್ದಾರೆ. ರೋಡಲ್ಲಿ ಕ್ರೈಮ್ ಮಾಡೋ ಕ್ಷುದ್ರ ಜೀವಿಗಳಿದಾವಲ್ಲ, ಕತ್ತಿ ಚೂಪಾಗಿರೋ ಕಬ್ಬಿಣದ ಆಯುಧಗಳನ್ನ ಹಿಡ್ಕೊಂಡು, ಅದು ಶಸ್ತ್ರನೇ, ಬಟ್ ಆ ಶಸ್ತ್ರದ ಬಗ್ಗೆ ಮಾತಾಡ್ತಿಲ್ಲ, ಗನ್ ಲೈಸೆನ್ಸ್ ಬಗ್ಗೆ ಮಾತಾಡ್ತಿದ್ವಿ. ಕೊಡಗಿನ ಜನತೆಗೆ, ಅದರಲ್ಲೂ ಕೂಡ ಕೊಡವ ಸಮುದಾಯವನ್ನ ಈ ರೂಲ್ಸಿಂದ ಹೊರಗಿಡಲಾಗಿದೆ. ಅವರು ಪಿಸ್ತೂಲು ಬಂದೂಕು ಹೊಂದೋಕೆ ಲೈಸೆನ್ಸ್ ಪಡೆಯೋ ಅಗತ್ಯ ಇಲ್ಲ. ಬ್ರಿಟಿಷರ ಕಾಲದಿಂದಲೂ ಈ ನಿಯಮ ಅಸ್ತಿತ್ವದಲ್ಲಿದೆ. ಸ್ವಾತಂತ್ರ್ಯ ನಂತರ 1959ರ ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆಯ ಸೆಕ್ಷನ್ 3 ಮತ್ತು 4ರನ್ವಯ ಕೊಡವರಿಗೆ ವಿನಾಯಿತಿ ಕೊಡಲಾಗಿದೆ. ಅಲ್ಲಿನ ಕೃಷಿಕರಿಗೆ ಹೆಚ್ಚಾಗಿ ಆನೆಗಳ ಕಾಟ ಇರೋದ್ರಿಂದ ವಿನಾಯಿತಿ ಕೊಡಲಾಗಿದೆ. ಉಳಿದಂತೆ ಪೊಲೀಸ್ ಮತ್ತು ಸೇನೆಯಿಂದ ನಿವೃತ್ತಿ ಹೊಂದಿರೋರಿಗೆ ಈ ಪ್ರಕ್ರಿಯೆ ಅನ್ವಯಿಸೋದಿಲ್ಲ. ಜಸ್ಟ್ ತಮ್ಮ ಡಿಪಾರ್ಟ್ಮೆಂಟ್ನಿಂದ NOC ಪಡೆದ್ರೆ ಸಾಕಾಗತ್ತೆ. Israel ರೀತಿ ಬದಲಾಗಬೇಕಾ ಭಾರತ? ಸ್ನೇಹಿತರೆ, ಭಾರತದಲ್ಲೂ ಕೂಡ ಉಗ್ರರ ಕಾಟ ಇದೆ. ಇತ್ತೀಚೆಗೆ Pahalgam ದಾಳಿ. ಭಾರತದಲ್ಲೂ ಕೂಡ ಅರ್ಜಿ ಹಾಕಿದವರಿಗೆ ಲೈಸೆನ್ಸಿಗೆ ಸ್ವಲ್ಪ ಸ್ಟ್ರಿಕ್ಟ್ ರೂಲ್ಸ್ ಮಾಡಿದ್ರೂ ಪರವಾಗಿಲ್ಲ, ಅದಕ್ಕೆಲ್ಲ ತರಬೇತಿಯನ್ನು ತಗೊಂಡು ಬನ್ನಿ, ಅದಕ್ಕೆ ಬೇಕಾಗಿರೋ ಮಾನದಂಡಗಳು ತುಂಬ ಟಫ್ ಇಟ್ಟರೂ ಪರವಾಗಿಲ್ಲ, ಅರ್ಜಿ ಹಾಕಿ ನನಗೆ ಬೇಕು, ನನಗೆ ಅವಶ್ಯಕತೆ ಇದೆ, ನನಗೆ ಥ್ರೆಟ್ ಇದೆ ಅಂತ ಕೇಳಿದವರಿಗೆಲ್ಲ ಲೈಸೆನ್ಸ್ ಕೊಡೋ ಪದ್ಧತಿ ಇದ್ದಿದ್ರೆ Pahalgam ದಾಳಿ ವೇಳೆ ಅಲ್ಲಿ ಒಂದಿಬ್ಬರ ಹತ್ರನಾದರೂ ಇದ್ದಿದ್ರೆ, ಅಲ್ಲೊಬ್ಬರು ಸೇನೆ ಅಧಿಕಾರಿ ಇದ್ದರು, ಒಬ್ಬ ಇಂಟೆಲಿಜೆನ್ಸ್ ಆಫೀಸರ್ ಇದ್ದರು, ಅಟ್ಲೀಸ್ಟ್ ಅವರಿಬ್ಬರ ಹತ್ರ ಶಸ್ತ್ರ ಇದ್ದಿದ್ರೆ ಆ ಟೈಮ್ನಲ್ಲಿ ಆ ಉಗ್ರರು ಬಂದಿರೋ 3 ಜನ ಉಗ್ರರನ್ನ ಇವರು ಬೇಟೆ ಆಡೋಕೆ ಪ್ರಯತ್ನ ಪಡ್ತಾ ಇದ್ರಲ್ವಾ, ಒಂದು ಪ್ರತಿರೋಧಕ್ಕೆ ಏನಾದ್ರೂ ಒಂದು ಇರ್ತಾ ಇತ್ತಲ್ವಾ. ಸೊ Israel ನೋಡಿ ನಾವು ಈ ವಿಚಾರದಲ್ಲಿ ಕಲಿಯೋದು ತುಂಬಾ ಇದೆ. ನಾವು ಅವತ್ತಿಂದಲೂ ಕೂಡ ಹೇಳ್ತಾ ಬರ್ತಾ ಇದ್ದೀವಿ ಸ್ನೇಹಿತರೆ. Pahalgam ದಾಳಿ ವೇಳೆ ನೇವಿ ಅಧಿಕಾರಿ ವಿನಯ್ ನರ್ವಾಲ್, IB ಅಧಿಕಾರಿ ಮನೀಶ್ ರಂಜನ್ ಅವರೆಲ್ಲ ತರಬೇತಿ ಪಡೆದವರು, ಟ್ರೈನ್ಡ್.
ಬಟ್ ಅವ್ರು ರಜಾದಲ್ಲಿದ್ದರು, ತಗೊಂಡೋಗೋ ಅವಕಾಶ ಇಲ್ಲ. ಹಾಗಾಗಿ ಉಗ್ರರ ವಿರುದ್ಧ ಏನೂ ಫೈಟ್ ಮಾಡೋಕ್ಕಾಗದೆ ಅಸಹಾಯಕರಾಗಿ ಪ್ರಾಣ ಕಳ್ಕೊಂಡ್ರು. ಜನಸಾಮಾನ್ಯರೊಂದಿಗೆ ಅಧಿಕಾರಿಗಳು ಪ್ರಾಣ ಕಳ್ಕೊಂಡ್ರು. ಆದರೆ ಅವ್ರ ಕೈಲಿದ್ದಿದ್ರೆ ಡೆಫಿನೆಟ್ ಆಗಿ ಫೈಟ್ ಮಾಡ್ತಾಯಿದ್ರು, ಬಹುಶಃ ಉಗ್ರರನ್ನ ಮುಗಿಸಿನೂ ಬಿಡ್ತಾಯಿದ್ರು. ಜೊತೆಗೆ ಭಾರತ Israel ರೀತಿ ಬದಲಾಗ್ಬಿಟ್ರೆ ಉಗ್ರರು ಕೂಡ ಅಷ್ಟು ಧೈರ್ಯವಾಗಿ ದಾಳಿ ಮಾಡಲ್ಲ. ಶಸ್ತ್ರ ಎಲ್ಲಿಂದ ಬೇಕಾದರೂ ಬರುತ್ತೆ ಅನ್ನೋ ಆತಂಕದಲ್ಲೇ ಉಗ್ರರ ಹಲವು ಚಾನ್ಸಸ್ ಕಮ್ಮಿ ಆಗಿಬಿಡುತ್ತೆ. ಬಂದೂಕು ಅಪಾಯಕಾರಿ ರೀ, ದೊಡ್ಡ ದೇಶ ರೀ ಇದು, ಇಲ್ಲಿ ಎಲ್ಲರ ಹತ್ರ ಇದು ಬಿಟ್ಟರೆ Control ಮಾಡೋಕ್ಕಾಗತ್ತಾ ಈ ಪಾಪ್ಯುಲೇಷನ್ನ, ಎಂತೆಂಥ ಮನಸ್ಥಿತಿಯವರಿದ್ದಾರೆ, ಸಿಕ್ಸ್ ಕಡೆ ಹಾರಿಸ್ಕೊಂಡು ಓಡಾಡ್ತಾರೆ ಅಂತ ಯೋಚನೆ ಮಾಡ್ಬೋದು. ಆದರೆ ಆವಾಗಲೇ ಹೇಳಿದ್ವಲ್ಲ, ಕೆಲ ಕ್ಷುದ್ರ ಜೀವಿಗಳು ಇಷ್ಟಿಷ್ಟು ಉದ್ದದ ಕಬ್ಬಿಣದ ತುಂಡುಗಳನ್ನು ಹಿಡ್ಕೊಂಡು ಹೇಗೆ ಹಾವಳಿಯನ್ನು ಸೃಷ್ಟಿ ಮಾಡ್ತಾರೆ, ಹೇಗೆ ಡಾನ್ಗಳೇ ಆಗಿಬಿಡ್ತಾರೆ ಅಂಡರ್ ವರ್ಲ್ಡ್ನಲ್ಲಿ, ನೀವು ನೋಡಿಲ್ವಾ ಸ್ನೇಹಿತರೆ? ಜೊತೆಗೆ ಇವರೆಷ್ಟು ಪ್ರಭಾವಿಗಳಿರ್ತಾರಂದರೆ ಪೊಲೀಸರು ಕೂಡ ಇವ್ರನ್ನ ಏನೂ ಮಾಡೋಕ್ಕಾಗೋದಿಲ್ಲ. ಪೊಲೀಸರು ಹಿಡ್ಕೊಂಡು ಹೋದರೆ ಮರುದಿನ ಬೇಲ್ ತಗೊಂಡು ಆಚೆ ಬಂದಿರ್ತಾರೆ. ಜೊತೆಗೆ ಕಬ್ಬಿಣದ ತುಂಡು ಮಾತ್ರ ಅಲ್ಲ, ಇವರು ಕಂಟ್ರಿ ಮೇಡ್ ಪಿಸ್ತೂಲುಗಳನ್ನು ಕೂಡ, ಬಂದೂಕುಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಕೆಟ್ಟವ್ರ ಕೈಗೆ ಸಿಗ್ತಾ ಇದೆ, ಎಲ್ಲ ರೀತಿಯ ಅಸ್ತ್ರ ಸಿಗ್ತಾ ಇದೆ. ಅಮಾಯಕ ಜನ ಕೈಲಿ ಏನೂ ಮಾಡೋಕ್ಕಾಗದೆ ಪ್ರಾಣ ಕಳ್ಕೊಳ್ತಿದ್ದಾರೆ ಅಷ್ಟೇ. ಜೊತೆಗೆ ಸ್ನೇಹಿತರೆ, ಮಚ್ಚು, ಲಾಂಗು, ಆ ಕ್ಷುದ್ರ ಜೀವಿಗಳು ಬಳಸುವ ಆ ಅಸ್ತ್ರಗಳಿದಾವಲ್ಲ, ಅವುಗಳನ್ನು ಮಾನಿಟರ್ ಮಾಡೋಕ್ಕೂ ಆಗಲ್ಲ. ಆದರೆ ಲೈಸೆನ್ಸ್ಡ್ ಬಂದೂಕುಗಳನ್ನು ಈಸಿಯಾಗಿ ಮಾನಿಟರ್ ಮಾಡ್ಬೋದು. ಯಾವ ಗನ್ನಿಂದ ಹಾರಿಸಲಾಗಿದೆ, ಯಾವ ಬುಲೆಟ್, ಪ್ರತಿಯೊಂದು ಮಾಹಿತಿ ಸಿಗುತ್ತೆ. ಆ ಲೈಸೆನ್ಸ್ ಹೋಲ್ಡರ್ ಯಾರು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಕಳೆದು ಹೋಗಿತ್ತು ಅಂತಲೂ ಹೇಳೋಕ್ಕಾಗಲ್ಲ. ಕಳೆದು ಹೋದರೆ ಇಮ್ಮಿಡಿಯೇಟ್ ಆಗಿ ಆತ ಕಂಪ್ಲೇಂಟ್ ಕೊಡಲೇಬೇಕು ಪೊಲೀಸರಿಗೆ, ಕಳೆದು ಹೋಗಿದೆ, ಎಲ್ಲಿ ಕಳೆದು ಹೋಯಿತು, ಎಲ್ಲಿಟ್ಟಿದ್ದೆ ಅಂತ ಹೇಳಿ. ಕೇರ್ಲೆಸ್ ಆಗಿ ಬಿಹೇವ್ ಮಾಡೋ ಹಾಗಿಲ್ಲ ಶಸ್ತ್ರ ಇಟ್ಕೊಂಡವರು, ಅಷ್ಟು ರೂಲ್ಸ್ ಇದೆ. ಸೊ ಲೈಸೆನ್ಸ್ಡ್ ಬಂದೂಕುಗಳನ್ನು ಮಾನಿಟರ್ ಮಾಡೋದೇ ಈಸಿ. ಈ ರೌಡಿಗಳು, ಕ್ಷುದ್ರ ಜೀವಿಗಳ ಬಳಿ ಇರುವಂತಹ ಕಬ್ಬಣದ ಶಾರ್ಪ್ ಪೀಸ್ಗಳು ಮತ್ತು ಕಂಟ್ರಿ ಮೇಡ್ ಶಸ್ತ್ರಾಸ್ತ್ರಗಳಿಗಿಂತ. ಜೊತೆಗೆ ಸ್ನೇಹಿತರೆ, ಇನ್ನೊಂದು ಪಾಯಿಂಟ್, ನಾವು ಸ್ಕೂಲಲ್ಲಿದ್ದಾಗ ನಮಗೆ ಫೈರಿಂಗ್ ಟ್ರೈನಿಂಗ್ ಕೊಟ್ಟಿದ್ರು NCCನಲ್ಲಿ. ಕರೆಕ್ಟಾಗಿ ನೆನಪಾಗ್ತಿಲ್ಲ, ಮೋಸ್ಟ್ಲಿ 80 ಗುಂಡುಗಳನ್ನು ಹಾರಿಸಿದ್ದೀನಿ ನಾನು ಕೂಡ ರೈಫಲ್ನಲ್ಲಿ. ಟೋಟಲ್ 2 ವರ್ಷಗಳ ಪೀರಿಯಡ್ನಲ್ಲಿ 80 ಗುಂಡುಗಳನ್ನು ನಾನು ಹಾರಿಸಿದ್ದೀನಿ. ಸೊ NCC Bharat ಸರ್ಕಾರದ ಒಂದು ಯೋಜನೆ, ಅದನ್ನು ಎಲ್ಲ ಸ್ಕೂಲ್ಗಳಲ್ಲೂ ಕಡ್ಡಾಯ ಮಾಡ್ಬೋದಲ್ವಾ? ಅದರಿಂದ ಕಳ್ಕೊಳ್ಳೋದೇನಿದೆ? ಗಳಿಸ್ಕೊಂಡ್ರೆ ಏನು ಗಳಿಸ್ತೀವಿ? ರಾಷ್ಟ್ರೀಯತೆ ಗಳಿಸ್ತೀವಿ, ದೇಶಭಕ್ತಿ ಗಳಿಸ್ತೀವಿ, ಒಂದಷ್ಟು ಶಿಸ್ತನ್ನು ಗಳಿಸ್ತೀವಿ, ಜೊತೆಗೆ ಒಂದಷ್ಟು ಸೇನೆಯ ಸಣ್ಣ ಪುಟ್ಟ ತರಬೇತಿ ಆದರೂ ಆಗೇ ಆಗುತ್ತಲ್ವ ಅಲ್ಲಿ, ಅಟ್ಲೀಸ್ಟ್ ಅದನ್ನು ಮಾಡ್ಬೋದಲ್ಲ ಎಲ್ಲ ಕಡೆ. ಸ್ವಯಂ ರಕ್ಷಣೆ ಒಂದಷ್ಟು ಸ್ಕಿಲ್ಸ್ ಆದರೂ ಕಲಿಬೋದಲ್ವಾ? ಸೊ ಒಂದಷ್ಟು ಥಾಟ್ಸ್ ಸ್ನೇಹಿತರೆ ಈ ರೀತಿ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.